ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಸುಭಾಷಿತಗಳು. ಮಾತು ಮುತ್ತಾಗಬೇಕು, ಮನಸ್ಸು ದೀಪವಾಗಬೇಕು, ಆಗಲೇ ಜೀವನದಲ್ಲಿ ಮಾತಿಗೊಂದು ಲಕ್ಷಣ. ಬದುಕು ಚಿಕ್ಕದಾದರೂ ಅದನ್ನು ಸಾರ್ಥಕವಾಗಿಸುವುದು ನಮ್ಮ ಕೈಯಲ್ಲಿದೆ. ನಿರಂತರ ಶ್ರಮವೇ ಜೀವನವನ್ನು ಸಹ್ಯವಾಗಿಸುವುದು. ಒಳ್ಳೆಯ ಕಾರ್ಯವು ಎಂದೆಂದಿಗೂ ಮೌಲ್ಯವನ್ನು ಕಳೆದುಕೊಳ್ಳುವುದಿಲ್ಲ. ಕೆಟ್ಟ ಜನರು ಅದರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೂ ಅದರ ಮೌಲ್ಯ ಹೆಚ್ಚುತ್ತದೆಯೇ ವಿನಃ ಕಡಿಮೆಯಾಗುವುದಿಲ್ಲ. ಅನುಭವವೇ ಸತ್ಯವಾದ ವಾಸ್ತವವಾದ ಗುರು. ಅದು ಎಂದಿಗೂ ಸುಳ್ಳನ್ನಾಗಲಿ ಬೇಡದ ವಿಷಯವನ್ನಾಗಲಿ ತಿಳಿಸುವುದೇ ಇಲ್ಲ. ಮಿತವಾಗಿ ಮಾತನಾಡುವುದು ಶ್ರೇಷ್ಠತೆಯ ಲಕ್ಷಣ. ಹಿತವಾದ ಮಿತವಾದ ನುಡಿಗಳು ಎಂದೆಂದಿಗೂ ಎಲ್ಲ ಸಮಯದಲ್ಲಿಯೂ ಎಲ್ಲ ಸ್ಥಳದಲ್ಲಿಯೂ ಸಲ್ಲುತ್ತವೆ. ಸಾಧನೆಯ ಹಾದಿಯಲ್ಲಿ ಧೈರ್ಯವೇ ಕೈ ಹಿಡಿದು ನಡೆಸುವ ಸ್ನೇಹಿತ. ಇಂತಹ ಸಂದರ್ಭದಲ್ಲಿಯೂ ಎದೆಗುಂದದೇ ಇರುವುದೇ ಯಶಸ್ಸಿನ ಮೂಲ ಮಂತ್ರ. ನಿರಂತರ ಪ್ರಯತ್ನವೇ ಯಶಸ್ಸಿನ ಮೌಲ್ಯಯುತವಾದ ಮಾರ್ಗ. ಸತತ ಪ್ರಯತ್ನದಿಂದ ಎಂತಹ ಜಟಿಲವಾದ ಸಮಸ್ಯೆಯನ್ನಾದರೂ ಬಿಡಿಸಬಹುದು. ಮಾತು ಹುಸಿಯಾಗದಿರಲಿ, ಅದು ನಂಬಿಕೆಯನ್ನು ಬಲಗೊಳಿಸಲಿ. ಆಡಿದ ಮಾತು ಕ್ರಿಯಾಶೀಲವಾಗಿರಬೇಕು, ಕಾರ್ಯಸನ್ನದ್ಧವಾಗಿರಬೇಕು. ಜೀವನದಲ್ಲಿ ಸೋಲುವುದು ತಪ್ಪಲ್ಲ, ಆದರೆ ಸೋಲುತ್ತೇನೆಂಬ ಹೆದರಿಕೆಯಿಂದ ಕೆಲಸವನ್ನು ಮಾಡದೇ ಇರುವುದೇ ತಪ್ಪು. ಸಂಕಟಗಳಲ್ಲಿ ಕಾಣುವ ಜ್ಯೋತಿ ಎಂದರೆ ಎಂದೂ ಬತ್ತದ ಭರವಸೆ. ನಮ್ಮ ನಂಬಿಕೆಯೇ ನಮ್ಮನ್ನು ಸದಾಕಾಲ ರಕ್ಷಿಸುತ್ತದೆ. ಶಿಕ್ಷಣ ಮನುಷ್ಯನನ್ನು ಅತ್ಯುತ್ತಮ ಬೆಳಕಿಗೆ ಕೊಂಡೊಯ್ಯುತ್ತವೆ. ಕಾಣುವ ಬೆಳಕನ್ನು ಉಪಯೋಗಿಸಿ ಮುಂದಕ್ಕೆ ಸಾಗಬೇಕು.
ಅಹಂಕಾರವು ಬೆಳೆದರೆ ಜ್ಞಾನವು ಕುಗ್ಗುತ್ತದೆ. ಜ್ಞಾನವನ್ನು ಪಡೆಯಬೇಕಾದರೆ ತಗ್ಗಿ ಬಗ್ಗಿ ವಿನಯದಿಂದ ವರ್ತಿಸಬೇಕು. ಸತ್ಯದ ಹಾದಿ ಕಷ್ಟಕರ, ಆದರೆ ಗಮ್ಯ ಸಾಧ್ಯ. ದುರ್ಗಮವಾದದ್ದಂತೂ ಖಂಡಿತ ಅಲ್ಲವೇ ಅಲ್ಲ. ಸತತ ಹಾಗೂ ನಿರಂತರ ಪ್ರಯತ್ನವೇ ಯಶಸ್ಸಿನ ಗುಟ್ಟು. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.